ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. 20-30 ವರ್ಷಗಳ ಹಿಂದೆ ಶಿಕ್ಷಕರು ವಿದ್ಯಾರ್ಥಿಗಳು ತಪ್ಪು ಮಾಡಿದ್ದರೆ ಹೊಡೆದು ಬುದ್ಧಿವಾದ ಕಲಿಸುತ್ತಿದ್ದರು. ಆದರೆ ಇಂದು ಶಿಕ್ಷಕರ ದಂಡನೆ ಕಮ್ಮಿಯಾದಂತೆ ಪೊಲೀಸರ ಲಾಠಿಗಳಿಗೆ ಹೆಚ್ಚು ಕೆಲಸ ಸಿಗುವಂತಹ ವಾತಾವರಣ ಸೃಷ್ಟಿಯಾಗಿದೆ ಎಂದು ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು.
ನಾನು ಹಳ್ಳಿಯಾಗ ದೇಸಾಯರ ಮಗ, ಮತ್ತೆ ಯಾರು ಹೊಡೆದಿದ್ದಿಲ್ಲ, ನನಗೆ ಯಾರು ಹೊಡಿತಾರಂತ ಬಂದಿದ್ದೆ. ಹೊಡೆದ್ರೆ ಚಿಲಿಪಿಲಿಯಾಗಿ ಇನ್ನೇನು ಸಾಲಿ ಬಿಟ್ಟು ಮಡಿಕೇಶ್ವರಕ್ಕೆ ಹೋಗ್ಬೇಕಪ್ಪ ಅನ್ನಂಗಾಗಿತ್ತು. ಅದಕ್ಕೆ ಯಾರ್ಯಾರು ಬಡ್ತಾ ತಿಂದಾರ ಇವತ್ತು ಪೊಲೀಸ್ ಸ್ಟೇಷನ್ಗೆ ಅವ್ರು ಹೋಗೋದಿಲ್ಲ. ಯಾಕಂತಂದ್ರೆ ಅವ್ರ ಸಂಸ್ಕಾರ ಐತೆ ಅವ್ರ ಬಳಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಇಂಥ ಘಟನೆಗಳನ್ನು ನೋಡಿದಾಗ ಇನ್ನೊಬ್ರು ಪಾಟೀಲ್ ಸರ್ ಅಂತಿದ್ರು ಅವರು, ನಿಮಗೂ ಆ ಪಾಠ ಇತ್ತು. ಕೊಂಡು ತಂದು ಹೊತ್ತು ಮಾರಿ ಹೊಟ್ಟೆ ಹೊರೆಯಲು ಇದೇನು ಬಳೆಯ ಬಲಾರವೇ ಅಂತ ಇತ್ತು. ಇದನ್ನ ಸಂದರ್ಭದಲ್ಲಿ ಸ್ಪಷ್ಟೀಕರಣ ಹೇಳಬೇಕು. ಪಾಟೀಲ್ ಸರ್ ಕೇಳಿದ್ರಂದ್ರೆ ಎಲ್ಲಿ ನಿಂತು ಹೇಳಬೇಕು, ಅವ ಯಾಕಂದ್ರು ಎಲ್ಲಿ ಅಂದ್ರು ಏನಾಯ್ತು ಅಂತೇಳಿ. ಅದನ್ನು ನಾ ಹೇಳ್ಬೋದು. ಈಗ ಅಷ್ಟು ನೆನಪಿದಾಗ ಹೊಡೆದಾಕೋದು. ಅದಕ್ಕೆ ಈಗ ಮುದ್ದೇಬಿಹಾಳದಾಗ ಅದಾರ ಪಾಟೀಲ್ ಸರ್, ಅವ್ರು ರಿಟೈರ್ಡ್ ಆಗ್ಯಾರ. ಅವ್ರು ನೋಡಿ ಇವತ್ತಿಗೂ ಅಂಜಿಕೆ ಬರ್ತದೆ ನನಗೆ. ಇಲ್ಲ, ನಾನು ಸಾಲಿ ಬಿದ್ದೀನಿ ಈಗ, ಅವರು ರಿಟೈರ್ಡ್ ಆಗ್ಯಾರ ಅಂತ ಆಮೇಲೆ ಕಲ್ಪನೆ ಬರ್ತದೆ. ಅದಕ್ಕೆ ನೀವೆಲ್ಲರೂ ಇವತ್ತೇನು ದೊಡ್ಡ ದೊಡ್ಡ ಸ್ಥಾನದಾಗ ಅದೀರಿ, ಇದಕ್ಕೆ ಕಾರಣ ಯಾರಂತಂದ್ರೆ ವೇದಿಕೆ ಮೇಲೆ ನಿಂತಿದ್ದ ಗುರುಬಂಧುರವರು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪಟ್ಟಣದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ಮತ್ತು ವಿಬಿಸಿ ಪ್ರೌಢಶಾಲೆ 1988-89ನೇ ಸಾಲಿನ ವಿದ್ಯಾರ್ಥಿಗಳಿಂದ ಹುಡ್ಕೋದಲ್ಲಿರುವ ಟಾಪ್ ಇನ್ ಟೌನ್ ಮಂಗಲ ಕಾರ್ಯಾಲಯದಲ್ಲಿ ಭಾನುವಾರ ಆಯೋಜಿಸಿದ್ದ ಗುರುವಂದನಾ ಹಾಗೂ ಬಾಲ್ಯ ಸ್ನೇಹಿತರ ಸುವರ್ಣ ಸುಮಧುರ ಸಮ್ಮಿಲನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಲೋಟಗೇರಿ ಗುರುಮೂರ್ತಿ ಕಣಕಾಲ್ಮಠ ಮಾತನಾಡಿ, ಶಿಕ್ಷಣ ಸಂಸ್ಥೆಗಳು ವ್ಯಾಪಾರೀಕರಣದ ಕೇಂದ್ರಗಳಾಗಿವೆ. ಇಂದಿನ ಸಾಹಿತ್ಯ, ಸಂಗೀತ, ಚಿತ್ರನಟ ನಟಿಯರ ಅನುಕರಣೆಯಿಂದ ಮಕ್ಕಳಲ್ಲಿ ಹಿರಿಯರ ಬಗ್ಗೆ ಗೌರವ ಕಡಿಮೆಯಾಗುತ್ತಿದೆ. ಶಿಕ್ಷಕರಿಗಾಗಿ ಜಿಲ್ಲೆಯಲ್ಲಿ ದೇವಸ್ಥಾನ ಕಟ್ಟಿ ಪೂಜಿಸುವ ಸಂಸ್ಕೃತಿ ನಮ್ಮಲ್ಲಿದೆ ಎಂದರು.
ಈಗ ಬರೀತಕ್ಕಂಥ ಸಂಸ್ಕಾರವನ್ನು ಹೇಳ್ತಾ ಇಲ್ಲ, ಬರೇ ಕೆಲವೊಂದು ಶಿಕ್ಷಣ ಸಂಸ್ಥೆಗಳು ಬಿಸ್ನೆಸ್ ನಿಂತುಬಿಟ್ಟಾವ. ಅದಕ್ಕಾಗಿ ಗುರುಕುಲದಲ್ಲಿ ಆಚಾರ ವಿಚಾರ ಸಂಸ್ಕೃತಿ ಸಂಸ್ಕಾರ ಎಲ್ಲವೂ ಇದ್ದು ಕೂಡ ರೇವಣ ಸಿದ್ಧ ಮಾಸ್ತರನ ಗುಡಿಯನ್ನು ಕಟ್ಟಿ ಜಾತ್ರೆ ಮಾಡತಕ್ಕಂಥ ಸಂಪ್ರದಾಯ ಅದು ಎಲ್ಲಾದರೂ ಇದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಶಿಕ್ಷಕರಿಗೆ ಮಾನ್ಯತೆ ಕೊಡ್ತಕ್ಕಂಥದ್ದು ಇಲ್ಲಿ.
ಪೌರಾಯುಕ್ತ ಅರವಿಂದ್ ಜಮಖಂಡಿ ಮಾತನಾಡಿ, ಶಿಕ್ಷಕರ ಋಣ ತೀರಿಸಲು ಸಾಧ್ಯವೇ ಇಲ್ಲ. ಇಂದು ನಾವೆಲ್ಲ ಏನಾಗಿದ್ದೇವೆಯೋ ಅದಕ್ಕೆ ನಮ್ಮ ಶಿಕ್ಷಕರ ಮಾರ್ಗದರ್ಶನವೇ ಕಾರಣ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಿಬಿಸಿ ಪ್ರೌಢಶಾಲೆಯಲ್ಲಿ ಕಲಿತಿರುವ ನಾವೆಲ್ಲರೂ ಭಾಗ್ಯವಂತರು ಎಂದರು.
ಲೆವೆಲ್ ಇರುವಂತಹ ಪಾಂಡಿತ್ಯ ಹೊಂದಿದಂತ ಇದ್ದಾರೆ. ಆದರೆ ಅಲ್ಲಿ ಈ ರೀತಿ ಕಲಿಸಿದ ಗುರುಗಳಿಗೆ ನೆನೆಸಿ 10 ವರ್ಷ, 20 ವರ್ಷ, 30 ವರ್ಷ ಆದ ನಂತರ ಸಹ ಸ್ಮರಿಸಿ ಅವರನ್ನು ಪೂಜಿಸುವ, ಗೌರವಿಸುವ ಈ ಸಂಸ್ಕಾರ ಇರುವುದು ಮಾತ್ರ ನಮ್ಮ ಭಾರತ ದೇಶದಲ್ಲಿ ಇರುವಂಥದ್ದು ನಮ್ಮ ಹೆಮ್ಮೆ. ನಮ್ಮ ಅವರು ಇವರು ಅಂತ ಯಾರ ಹೆಸರು ತಗೊಳ್ಳಲ್ಲ, ಎಲ್ಲರೂ ಸಮಾನ ಮನಸ್ಕರು. ಇಲ್ಲಿ ವೈದ್ಯರಿದ್ದೇವೆ, ಎಂಜಿನಿಯರ್ ಇದ್ದೇವೆ, ಹಾಗೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಉನ್ನತ ಉನ್ನತ ಸ್ಥಾನದಲ್ಲಿರುವಂತಹ ಅಧಿಕಾರಿ ಮಿತ್ರರಿದ್ದಾರೆ. ಜೊತೆಗೆ ಸಮಾಜ ಸೇವೆ ಮಾಡುವಂತ ಪವಿತ್ರ ಕೆಲಸ ಮಾಡುವಂತ ಇದ್ದಾರೆ. ಗೃಹಿಣಿಯಾಗಿ ಮನೆಯನ್ನು ಮುನ್ನಡೆಸುವಂತಹ ಸಹೋದರಿಯರಿದ್ದಾರೆ. ಹಾಗೆ ಮಕ್ಕಳನ್ನ ಸುಸಂಸ್ಕೃತ ಮಾಡಿದಂತಹ ನಮ್ಮ ಸಹೋದರಿ ಹಾಗೂ ಸಹೋದರಿದ್ದಾರೆ. ಹಾಗೆ ಇವತ್ತು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಯಾರ್ಯಾರು ನಮ್ಮ ಸ್ನೇಹಿತರದಾರ, ಎಲ್ಲರೂ ಟಾಪ್ ಇದ್ದಾರೆ. ಅವ್ರು ಯಾವುದೇ ಒಂದು ಸಣ್ಣ ಒಂದು ಆಟೋ ಡ್ರೈವರ್ ಇರ್ಬೋದು, ಒಂದು ಹಗ್ಗದ ಅಂಗಡಿ ಇರ್ಬೋದು, ಒಂದು ಪಾನ್ ಶಾಪ್ ಇರ್ಬೋದು, ಶ್ರದ್ಧೆಯಿಂದ ನಿಷ್ಠೆಯಿಂದ ತಮ್ಮ ಜೀವನವನ್ನ ಕಂಡುಕೊಂಡು ಬಂದಿದ್ದಾರೆ. ಹಾಗೆ
ಅಧ್ಯಕ್ಷತೆಯನ್ನ ವೀರಶೈವ ವಿದ್ಯಾವರ್ಧಕ ಸಂಘದ ಮಾಜಿ ಗೌರವ ಕಾರ್ಯದರ್ಶಿ ಎಂಬಿ ನಾವದಗಿ, ಕಲಬುರಗಿ ಕೇಂದ್ರೀಯ ಇಂಗ್ಲಿಷ್ ಅಧ್ಯಯನ ವಿಭಾಗದ ಮುಖ್ಯಸ್ಥ ಬಸವರಾಜ್ ಡೋಣೂರ್ಮಠ್, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಓಸ್ವಾಲ್ ಮೊದಲಾದವರು ಉಪಸ್ಥಿತರಿದ್ದರು. ನಿವೃತ್ತ ಶಿಕ್ಷಕರಾದ CM Karjol, RS Sarur, GN Pampannavar, BG Sajjan, CS Bagewadi, SM Tengunti, VBC ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ SB Kannur, GR Navadagi, SAS Ballurgi, VM Ujjayinimath, AC Hiremath, SL Gurava, KP Hiremath, BK Patil, MA Muddebihal, MS Nagtan, VN Kinagi, RV Madihal, PR Korti, RM Patil ಅವರನ್ನ ಸನ್ಮಾನಿಸಲಾಯಿತು. ಸಂಗಮೇಶ್ ಶಿವಣಗಿ ಸಂಗಡಿಗರು ಪ್ರಾರ್ಥಿಸಿದರು. ಆನಂದ್ ಕಂಟಿ ಹಾಗೂ ಬಿಎಸ್ ಗುರವ ನಿರೂಪಿಸಿದರು. ರವೀಂದ್ರ ನಂದಪ್ಪನವರ್ ಪರಿಚಯಿಸಿದರು. ಕಾರ್ಯಕ್ರಮದಲ್ಲಿ 35 ವರ್ಷಗಳಲ್ಲಿ ಅಗಲಿ ಹೋದ ಶಿಕ್ಷಕರು, ಗೆಳೆಯರನ್ನ ಸ್ಮರಿಸಿ ಅವರ ಆತ್ಮಕ್ಕೆ ಒಂದು ನಿಮಿಷ ಮೌನಾಚರಣೆಯನ್ನ ಮಾಡಲಾಯಿತು. ಬಾಲ್ಯದ ನೆನಪುಗಳ ಸರಮಾಲೆ ಬಿಚ್ಚಿಟ್ಟ ಗುರುವಂದನೆ. ತಮಗೆ ಅಕ್ಷರ ಕಲಿಸಿದ ಶಿಕ್ಷಕರನ್ನ ಕಣ್ತುಂಬ ಕಾಣುವ ಬಾಲ್ಯದ ಗೆಳೆಯರೊಂದಿಗೆ ಕಳೆದ ನೆನಪುಗಳನ್ನೆಲ್ಲ ಮೆಲುಕು ಹಾಕುವ ಹಲವು ಸನ್ನಿವೇಶಗಳು 35 ವರ್ಷಗಳ ಬಳಿಕ ಗುರುವಂದನಾ ಕಾರ್ಯಕ್ರಮದಲ್ಲಿ ಕಂಡುಬಂದವು.
ವಿಶೇಷವಾಗಿ ಮೆಚ್ಚಿನ ಗುರುಗಳನ್ನ ಕಾಣುವುದಕ್ಕೆ ಅಮೆರಿಕಾದಿಂದ ಪ್ರತಿಷ್ಠಿತ ವಿಮಾನಯಾನ ಸಂಸ್ಥೆಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸುತ್ತಿರುವ ವಿಷ್ಣು ಮುರಾಳ್, ಬೆಂಗಳೂರಿನ ಮಾಧ್ಯಮ ಸಂಸ್ಥೆಯಲ್ಲಿ ಸೇವೆಯಲ್ಲಿರುವ ಭೀಮು ಸೋನಾರ್, ಇನ್ನಿತರ ಕಡೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ನೌಕರ ಮಿತ್ರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪರಸ್ಪರ ಕುಶಲೋಪರಿ ಹಂಚಿಕೊಂಡರು. ಕೆಲವರಂತೂ ವೇದಿಕೆಯ ಅಕ್ಕಪಕ್ಕದಲ್ಲೇ ತಮ್ಮ ಮೆಚ್ಚಿನ ಸ್ನೇಹಿತರನ್ನ ಕಾಣುತ್ತಲೇ ಆಲಿಂಗಿಸಿಕೊಂಡು ಅಭಿನಂದಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು. ತಮ್ಮ ಬಾಲ್ಯದ ಮಿತ್ರರ ಭಾವಚಿತ್ರವನ್ನ ತಂದಿದ್ದ ಗೆಳೆಯರೊಬ್ಬರು ಅದನ್ನ ತೋರಿಸಿ ತಮ್ಮ ಸ್ನೇಹಿತರ ಕಣ್ಣಲ್ಲಿ ಖುಷಿಯ ಕ್ಷಣಗಳನ್ನ ನೋಡಿ ಸಂತಸಪಟ್ಟರು.
ಅಮೆರಿಕಾದಲ್ಲಿ ಅಟ್ಲಾಂಟಾ ಅಂತ ಒಂದು ದೊಡ್ಡ ಪಟ್ಟಣ ಇದೆ. ಅದು ಜಾರ್ಜಿಯಾ ಸ್ಟೇಟಲ್ಲಿದೆ. ಅಲ್ಲಿ ನಾನು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಿಂದ ನಾನು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕ್ಲೈಂಟ್ ಬಂದ್ಬಿಟ್ಟು ಡೆಲ್ಟಾ ಏರ್ಲೈನ್ಸ್ ಅಂತ, one of the biggest airlines in the world, okay, world second biggest airline ಅದು. ಅದ್ರಲ್ಲಿ ನಾನು ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಕೆಲಸ ಮಾಡ್ತಾ ಇದ್ದೀನಿ. ನನ್ನಲ್ಲಿ ಆಲ್ಮೋಸ್ಟ್ ಈಗ 10 ವರ್ಷ ಆಯಿತು. ಅಲ್ಲಿ ಅಟ್ಲಾಂಟಲ್ಲಿ ಸೆಟ್ಲ್ ಆಗಿದ್ದೀನಿ, ಮನೆಯೇ ತೊಗೊಂಡಿದ್ದೀನಿ. ನಾನು ಇಲ್ಲಿಂದ 2014ಗೆ ಇಂಡಿಯಾದಿಂದ ಅಮೆರಿಕಾಗೆ ಶಿಫ್ಟ್ ಆದೆ. ಅಲ್ಲಿ ಹೋದಾಗ ನನಗೆ ಒಂದೆರಡು ವರ್ಷ ಇರಬೇಕು ಅಂತ ಅಷ್ಟೇ ನನ್ನ ತಲೆಯಲ್ಲಿತ್ತು. ಆಮೇಲೆ ಏನೋ ಕಾರಣಾಂತರದಿಂದ ಇದು 10 ವರ್ಷ ಆಯಿತು. ಓಕೆ, ಬಟ್ ನಂದು ಒಂದು ಅಬ್ಜೆಕ್ಟಿವ್ ಏನಂದರೆ, ನಾನು ವಾಪಸ್ ಈ ಮನೆಗೆ ಬರಬೇಕು, ಇಲ್ಲೇ ಇರಬೇಕು, ಇಲ್ಲೇ ನಾನು ವಿಶ್ರಾಂತಿ ಜೀವನ ನಡೆಸಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ನೋಡೋಣ, ಎಲ್ಲ ದೇವರ ಇಚ್ಛೆ. ಹೀಗಾಗಿ ಎಲ್ಲ ಸ್ನೇಹಿತರು ಸೇರಿ ಒಗ್ಗೂಡಿದಾಗ ಒಂದು ಕಾರ್ಯಕ್ರಮ ಚೆನ್ನಾಗಿ ಆಗುತ್ತೆ. ಆ ಥರ ಇದೂ ಆಗಿದೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಮತ್ತು ನನಗೂ ತುಂಬ ಸಂತೋಷ. ಎಲ್ಲ ಫ್ರೆಂಡ್ಸ್ನ ಮೀಟ್ ಆದೆ. ಮತ್ತೆ ಮತ್ತೆ ನಂದು ಇದಕ್ಕೆ ಹೆಚ್ಚಿಗೆ ಹೇಳಿ ಅಂತ ನಂಗೆ ತುಂಬ ತುಂಬ ಸಂತೋಷ ಆಗಿದೆ ನನಗೆ ಅಷ್ಟೇ.
ನಾಗರಾಜ್ ಜಮಖಂಡಿ ಅವರು ಕ್ರೈಮ್ ಡೈರಿ ಹತ್ರ ಒಂದು ಕ್ರೈಮ್ ಸ್ಟೋರಿ ಮಾಡಿದೆ. ಆಮೇಲೆ ಉದಯ ಟಿವಿಗೆ ಹೋದೆ. ಉದಯ ಟಿವಿಯಿಂದ ಸಮಯ ಟಿವಿಗೆ ಬಂದೆ. ಸಮಯದಿಂದ ಈಗ ನ್ಯೂಸ್ ನೇಷನ್ ನ್ಯಾಷನಲ್ ಟಿವಿಗೆ ಹೋದೆ. ಎಲ್ಲ ನಮ್ಮ ಸ್ನೇಹಿತರ ಬಳಗ ಚಿಕ್ಕದಿಂದ ತರಲೆ ಮಾಡ್ಕೊಂಡೆಲ್ಲ ಬೆಳೆದು ಒಳ್ಳೆ ಒಳ್ಳೆ ದೇಶ ವಿದೇಶ, ಔಟ್ ಆಫ್ ಸ್ಟೇಟು ಎಲ್ಲ ಕಡೆ ಕೆಲಸ ಮಾಡೋದು. ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ ನಮ್ಮ ಗೆಳೆಯರ ಬಳಗ. ಎಲ್ಲರಿಗೂ ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.